ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಇವತ್ತೆಲ್ಲ ಊರಿಗೆ ಹೊಂಟಾರ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಭಾಳ ಬೇಸರ ಆಗಾಕತ್ತೈತಿ. ಹಂಗೆ ಮಾರ್ನಿಂಗ್ ರೂಟೀನ್ ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಕ್ಕಳಿಗೆ ಆಲೂ ಪರೋಟ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ಸೊ ಹೀಗಾಗಿ ನಾಷ್ಟಕ್ಕಂತ ನಾನು ಆಲೂ ಪರೋಟ ಮಾಡಾಕತ್ತೀನಿ. ಮತ್ತು ಮಾರ್ನಿಂಗ್ ರೂಟೀನು ಹಂಗೆ ಎಲ್ಲ ಶುರು ಐತೆ ನೋಡ್ರಿ. ಇತ್ತ ಕಡೆಗೆ ಹಾಲು ಕಾಯಕ್ಕೆ ಇಟ್ಕೊಂಡಿನಿ. ಮಕ್ಕಳೆಲ್ಲ ಸ್ನಾನ ಮಾಡ್ಯಾರ. ಅವರೆಲ್ಲ ಸ್ನಾನ ಮಾಡಿ ಹೆಂಗೆ ಕೂತಾರ ನೋಡ್ರಿ. ತನು ಸ್ನಾನ ಮಾಡಿ ಕುತ್ಕೊಂಡು ನಮ್ಮ ತನು, ಸುಹಾನಿ ಎಲ್ಲ ಬರ್ದಿ. ಕೋಮಲ್ ಏನದ ಅವ ಸುಧಾಮೂರ್ತಿ ಬರ್ದಿ, ಸ್ಪೀಚ್ ಬರ್ದಿಟ್ಟಾಳ್ರಿ ಸಿದ್ದು ಮಸ್ತಾಗೊಂದು. ಸಿದ್ದು ಆಮೇಲೆ ರೀಡ್ ಮಾಡಿ ತೋರಿಸ್ತಾನಲ್ಲಮ್ಮ. ನೀನೊಂದ್ಸತಿ ರೀಡ್ ಮಾಡಿ ಹೇಳ್ತೀನಿ ಏನು ಬರ್ದಿ ಅಂತ. ಯಾವ ಯಾವ ಬುಕ್ ಮೇಲೆ ಬರ್ದೆ? ಯಾವ ಬುಕ್ ಮೇಲೆ ಬರ್ದಿದ್ದಿ? ಸುಧಾಮೂರ್ತಿ ಬುಕ್ ಯಾವುದದು ನೀ ರೀಡ್ ಮಾಡಿದ್ದೆ?
The Magic of the Lost Story.
Magic of the Love story.
Lost Story. Last Story.
Last story ನಾನು ನೋಡಿಲ್ಲ ಸರಿ ಇತ್ನಾಗೆ. ಅದ್ರ ಬಗ್ಗೆ ಬರ್ದಿ. ಬಟ್ಟೆ ಎಲ್ಲ ಒಗೆದು ಒಣ ಹಾಕ್ಯಾರ. ಊರಿಗೆ ಹೋಗೋ ತಯಾರಿ ನಡ್ದತ್ತ ನೋಡ್ರಿ ಇವತ್ತು. ಏನು ಮಾಡತ್ತಿ? ಸ್ನಾನ ತಪ್ಪಿ. ಇನ್ನು ಮಧ್ಯಾಹ್ನಕ್ಕೆ ನಾನು ಅನ್ನ ಸಾರು ಮಾಡಿದ್ದೆ ರೀ. ಸ್ವಲ್ಪ ಸಿಂಪಲ್ಲಾಗೇ ಮಾಡಿದ್ದೆ. ಬೆಳಗ್ಗೆ ಪರೋಟ ತಿಂದಿದ್ರಲ್ಲ ಮಕ್ಕಳು, ಹೊಟ್ಟೆ ಹಸಿವು ಆಗಿರಲಿಲ್ಲ, ಹೀಗಾಗಿ ಅನ್ನ ಸಾರು ಮಾಡಿದ್ದೆ. ಇನ್ನು ಸಂಜೆಗೆ ಪಾವ್ ಭಾಜಿ ಎಲ್ಲ ರೆಡಿ ಮಾಡಾಕತ್ತಿದ್ದೆ. ಮಕ್ಕಳಿಗೆ ಪಾವ್ ಭಾಜಿ ಅಂದ್ರೆ ಭಾಳ ಇಷ್ಟ ಆಕತ್ರಿ ನಮ್ಮ ಹುಡುಗರಿಗೆ. ಸೊ ಹೀಗಾಗಿ ಮಾಡು ದೊಡ್ಡಮ್ಮ ಅಂತ ಹೇಳಕತ್ತಿದ್ರು. ಸೊ ಹೀಗಾಗಿ ನಾನು ರೆಡಿ ಮಾಡ್ಕೊಳಕತ್ತಿದ್ದೆ. ಮಧ್ಯಾಹ್ನ ಅವರು ಎಲ್ಲ ಪ್ಯಾಕಿಂಗ್ ನಡೆಸಿದ್ರು ನೋಡಿರಿ. ಇನ್ನು ಪುಣಾದಾಗ ನೋಡಿರಿ, ಫಸ್ಟ್ ಮಳೆ ಹಂಗೆ ಶುರು ಆಗೈತಿ. ಹಂಗೆ ಒಂದು ಕ್ಲಿಪ್ಸ್ ತೊಗೊಂಡಿನಿ. ಈ ವರ್ಷದ ಫಸ್ಟ್ ಮಳೆ ನೋಡ್ರಿ. ಇನ್ನು ಸ್ವಲ್ಪ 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 ಶುರುವಾಗೈತಿ.
ಇನ್ನು ರಾತ್ರಿಗೆಲ್ಲ ನಾನು ಪಾವ್ ಭಾಜಿ ಮಾಡಿದ್ರೆ ಆಯ್ತು ಅಂತಂದೆಲ್ಲ ತರಕಾರಿ ಕಟ್ ಮಾಡೋದು, ಅದನ್ನೇ ಬೇಯಿಸ್ಕೊಳ್ಳೋದು, ಅದನ್ನೆಲ್ಲ ರೆಡಿ ಮಾಡಕತ್ತಿದ್ದೆ ರೀ. ಮಕ್ಕಳೆಲ್ಲ ಕುತ್ಕೊಂಡಿದ್ವು. ಇನ್ನೇನು ರೆಡಿ ಆಗ್ಬೇಕಲ್ರಿ, ರಾತ್ರಿ 10 ಗಂಟೆ ಮೇಲೆ ಐತಿ ಅಂತ ಹೇಳ್ಯಾರ. ಬಸ್ಸು ಆಲ್ರೆಡಿ ಎಲ್ಲ ರಿಸರ್ವೇಷನ್ ಆಗೈತಿ. ಸೊ ಅದ್ರದ್ದು ಏನೂ ಟೆನ್ಷನ್ ಇರಲಿಲ್ಲ, ಮಕ್ಳು ಆರಾಮಾಗಿ ಕುತ್ಕೊಂಡಿದ್ವು. ಇನ್ನೂ ಒಂದು ಪಾರ್ಸಲ್ ಬಂದಿತ್ತು, ಅದನ್ನು ನಮ್ಮ ಸಿದ್ದು ಅನ್ಬಾಕ್ಸ್ ಮಾಡಾತಿದ್ದ ನೋಡಿರಿ.
Wireless mouse. Mouse, mouse, mouse.
ಎಲ್ಲಿ?
ಮುಂದೆ ತೋರ್ಸದ್ರ ಡಬ್ಬಿ. ಕಂಪ್ಯೂಟರ್, ಲ್ಯಾಪ್ಟಾಪ್ ಬರ್ತದೆ. ಲ್ಯಾಪ್ಟಾಪ್ ಇಲ್ಲ, ಕಂಪ್ಯೂಟರ್. ಕೈ ತೋರ್ಸೊಂದು.
ಎಸ್, ಯಾವ್ದು? ಹ್ಞೂ, ಹೆಸರು ಯಾವುದು?
ಮೌಸ್ ಕೊಡಿಲ್ಲ.
ಮತ್ತೇನಿಲ್ಲ.
ಹ್ಞೂ.
ಮತ್ತೇನಿಲ್ಲ.
ಏನೇನು ನೋಡಿದ್ರಿ ಹೇಳ್ತಿದ್ದಿ?
ನಾವು ಮುಂಬೈಗೆ ಹೋಗಿದ್ವಿ.
ಹ್ಞೂ.
ಅಲ್ಲಿ ಇಂಡಿಯಾ ಗೇಟ್ ಅವು ಇವು ನೋಡಿ ಬಂದ್ವಿ, ತಾಜ್ ಹೋಟೆಲ್.
ಇಂಡಿಯಾ ಗೇಟ್ ತಾವು ಇವು ಅಂದ್ರೆ ಏನದು? ಹಾಂ.
ಅವ.
ಗೇಟ್ ವೇ ಆಫ್ ಇಂಡಿಯಾ.
ಹ್ಞೂ.
ಮತ್ತೇನು ನೋಡಿದ್ರಿ? ಇಂಡಿಯಾ ಗೇಟ್ ಅಲ್ಲ, ಏನು?
Gate way of India.
ಹ್ಞೂ, ಮತ್ತೇನು ನೋಡಿದ್ರಿ?
ಮತ್ತು ಇಲ್ಲಿ ಬಂದು ಯಾವ್ಯಾವ ಪ್ಲೇಸ್.
ಹ್ಞೂ, ಮತ್ತೆ?
ಆಮೇಲೆ ಮತ್ತೆ ಇಲ್ಲಿ ಬಂದು
ಹ್ಞೂ, ಮತ್ತೆ ಯಾವ ಊರು ನೋಡಿದ್ರಿ?
ಮತ್ತು ಮಾರ್ಕೆಟ್, ಮಾಲ್.
ಹ್ಞೂ. ನೋಡಿದ್ರಿ? ಚಲೋ ಅನಿಸ್ತಾರೆ ಇಲ್ಲಿ? ನಿನಗೆ ಹೆಂಗೆ ಅನಿಸ್ಪುಣ?
ಚಲೋ.
ಚಲೋ ಅನ್ನಿಸ್ತಾ?
ಹ್ಞೂ.
ಚಲೋ ಅನ್ನಿಸ್ತಾ?
ಹ್ಞೂ.
ಇನ್ನು ರಾತ್ರಿ ಇಲ್ಲಿಂದ 11 ಗಂಟೆಗೆ ಅವ್ರ ಬಸ್ ಇತ್ತು ನೋಡಿರಿ ಟೈಮಿಂಗು. ರಿಸರ್ವೇಷನ್ ಎಲ್ಲ ಆಗಿತ್ತಲ್ಲ, ಹೀಗಾಗಿ ಅವ್ರಿಗೆ ಬಿಡಾಕಂತ ಬಂದಿದ್ವಿ. ಸಣ್ಣದೊಂದು ಕ್ಲಿಪ್ಸ್ ತೊಗೊಂಡಿದ್ದೆ. ಖರೆ ಹೇಳ್ಬೇಕಂದ್ರೆ ಭಾಳ ಬೇಜಾರಾಗಕತ್ತಿತ್ತು ನೋಡಿರಿ. ಮತ್ತು ಮನ್ಸಿಗೆ ಒಂಥರ ನಾನು ಆ ದುಕಾನ್ ಅವ್ರಿಗೆ ತೋರಿಸ್ಬಾರ್ದು ಅಂತಂದು ಹೇಳಿ ದೂರ ದೂರನೇ ಹೋಗಿ ನಿಂತ್ಕೊಂಡಿದ್ದೆ. ಸೊ ಮಕ್ಕಳೆಲ್ಲ ಇದ್ವಲ್ರಿ, ಖುಷಿ ಖುಷಿಯಾಗಿ ಒಂದು ವಾರ ನಮ್ಮ ಮನ್ಯಾಗ ಎಂಜಾಯ್ ಮಾಡಿದರು. ಮತ್ತು ಇವತ್ತಿನ ಲಾಸ್ಟ್ ಡೇ ವ್ಲಾಗು ಹಿಂಗಿತ್ತು ನೋಡಿರಿ. ಮತ್ತು ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.